Hi friends, welcome to VIDHYA'S kitchen and vlogs. Friends, ಇವತ್ತಿನ ವಿಡಿಯೋಲಿ ನಾವು ಇನ್ಸ್ಟೆಂಟ್ ಆಗಿ ಒಂದು ಸ್ವೀಟ್ ಹೇಗೆ ಮಾಡೋದಂತ ನೋಡೋಣ. ಫ್ರೆಂಡ್ಸ್, ರೆಸಿಪಿ ತುಂಬ ತುಂಬ ಸಿಂಪಲ್ ಆಗಿದೆ, ಹಾಗೆ ಇಂಗ್ರೀಡಿಯೆಂಟ್ಸ್ ಕೂಡ ತುಂಬ ಕಡಿಮೆ ಬೇಕು. ಮತ್ತು ಟೈಮ್ ಅಂತೂ ನೀವು ನಂಬ್ತಿರೋ ಇಲ್ಲೋ, ಒಂದು 10 ನಿಮಿಷದಲ್ಲಿ ಈ ರೆಸಿಪಿ ನಾವು ಡೆಫಿನೆಟ್ ಆಗಿ ಮಾಡ್ಬೋದು. ಆ್ಯಂಡ್ ಟೇಸ್ಟ್ ಕೂಡ ಸಕ್ಕತ್ತಾಗಿರುತ್ತೆ. ಬೇಸನ್ ಲಾಡು ತಿಂದಿದ್ದೀರಾ ಅಲ್ವಾ? ಆದರೆ ಆ ರೆಸಿಪಿ ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಬಟ್ ಈ ರೆಸಿಪಿ ಆಗಲ್ಲ. ಎಸ್ಪೆಷಲಿ ವರ್ಕಿಂಗ್ ವುಮೆನ್ಸ್ಗಂತೂ ಈ ರೆಸಿಪಿ ಸಖತ್ ಹೆಲ್ಪ್ ಆಗುತ್ತೆ. ಮನೆಗೆ ರಿಲೇಟಿವ್ಸ್ ಯಾರಾದರೂ ಬರ್ತಾ ಇದ್ದಾರೆ ಅಂದರೆ ಖುಷಿಯಂತೂ ಆಗುತ್ತೆ, ಆದರೆ ಅವ್ರಿಗೆ ಏನು ಅಡುಗೆ ಮಾಡೋದು, ಏನು ಸ್ವೀಟ್ ಮಾಡೋದು ಎಸ್ಪೆಷಲಿ ಅನ್ನೋದು ತಲೆ ಕೆಡುತ್ತೆ, ಕರೆಕ್ಟಾ? ಹೊರಗಡೆ ಹೋಗಿ ಕೆಲಸ ಮಾಡಿ ಬರುವಂಥ ಹೆಣ್ಮಕ್ಳಿಗಂತೂ ದೊಡ್ಡ ಟಾಸ್ಕ್ ಇದು. ಹಾಗಾಗಿ ಈ ರೆಸಿಪಿ ನೀವೇನನ್ನ ಟ್ರೈ ಮಾಡಿದ್ರೆ ಡೆಫಿನೆಟ್ ಆಗಿ ಇದು ಗೇಮ್ ಚೇಂಜರ್ ಅಂತಲೇ ಹೇಳ್ಬೋದು. ತುಂಬ ಹೆಲ್ಪ್ ಆಗುತ್ತೆ, ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ಇದೇನು ನಾವು ಇನ್ಸ್ಟೆಂಟ್ ಮಿಕ್ಸ್ ಪೌಡರ್ ರೆಡಿ ಮಾಡ್ಕೋತೀವಿ ಫ್ರೆಂಡ್ಸ್, ಇದನ್ನು ನಾವು ಸ್ಟೋರ್ ಮಾಡಿಕೊಂಡು ರಿಲೇಟಿವ್ಸ್ ಅಥವಾ ಫ್ರೆಂಡ್ಸ್ ಬಂದಾಗ ಇನ್ಸ್ಟೆಂಟಾಗಿ ರೆಡಿ ಮಾಡ್ಕೋಬೋದು ಈ ರೆಸಿಪಿನ. ಬನ್ನಿ ಫ್ರೆಂಡ್ಸ್, ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಫ್ರೆಂಡ್ಸ್, ನಾನು ಹೇಳಿದೆ ಸ್ಟಾರ್ಟಿಂಗಲ್ಲಿ ಇಂಗ್ರೀಡಿಯೆಂಟ್ಸ್ ತುಂಬ ಕಡಿಮೆ ಬೇಕು ಅಂತ. ಇಲ್ಲಿ ನಾನು ಕಡಲೆ 1 ಕಪ್ ತೊಗೊಂಡಿದ್ದೀನಿ, ಸಕ್ಕರೆ 3/4 ಕಪ್ ತೊಗೊಂಡಿದ್ದೀನಿ. ಸ್ವೀಟ್ ಸ್ವಲ್ಪ ಜಾಸ್ತಿ ಬೇಕನ್ನೋರು 1 ಕಪ್ ಸಕ್ಕರೆ ತೊಗೋಬೋದು. ಜೊತೆಗೆ 4 ಟೇಬಲ್ ಸ್ಪೂನಷ್ಟು ಡೆಸಿಕೇಟೆಡ್ ಕೊಕೊನಟ್ ಮತ್ತು 4 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಪಿಸ್ತಾಚಿಯೋ 1 ಟೇಬಲ್ ಸ್ಪೂನಷ್ಟು, ಹಾಗೆ ಇಲಾಚಿ ಪೌಡರ್ 1 ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸೊ ಇಷ್ಟೇ ಫ್ರೆಂಡ್ಸ್ ಈ ಬೇಕಾಗಿರುವಂಥ ರೆಸಿಪಿ. ನೋಡಿ, ಈಗ ಒಂದು ಜಾರ್ ತೊಗೊಂಡು ಅದಕ್ಕೆ ನಾನು ಫಸ್ಟ್ ಕಡಲೆ ಹಾಕೋತಾ ಇದ್ದೀನಿ, ಜೊತೆಗೆ ಸಕ್ಕರೆ ಹಾಕೋತಾ ಇದ್ದೀನಿ. ಆ್ಯಕ್ಚುಲಿ ನಾವಿದು ಸ್ಟಾರ್ಟಿಂಗೇ ಫುಲ್ಲು ಹಾಕೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪ ಒಂದು 2ರಿಂದ 3 ಪೋರ್ಷನ್ ಆಗಿ ಡಿವೈಡ್ ಮಾಡಿಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ಫೈನ್ ಪೌಡರಾಗಿ ಮಾಡ್ಕೋಬೇಕು. ಆ್ಯಕ್ಚುಲಿ ಪೌಡರ್ ಸ್ವಲ್ಪ ವೈಟ್ ವೈಟ್ ಥರ ರಿಫ್ಲೆಕ್ಟ್ ಆಗ್ತಿದೆ ಅನಿಸುತ್ತೆ, because light ಹಾಕಿರೋದ್ರಿಂದ. ಈಗ ನಾನು ಡೆಸಿಕೇಟೆಡ್ ಕೊಕೊನಟ್ ಕೂಡ ಹಾಕೊಂಡು ಫೈನ್ ಪೌಡರ್ ಮಾಡ್ಕೊತಾ ಇದ್ದೀನಿ. ಇಲ್ಲ ನಿಮಗೆ ಸ್ವಲ್ಪ ಬಾಯಿಗೆ ಚೆನ್ನಾಗಿ ಸಿಗಲಿ ಅಂದರೆ ನೀವು ಈ ಸ್ಟೆಪ್ನ ಸ್ಕಿಪ್ ಮಾಡಿ ಡೈರೆಕ್ಟ್ ಕಡಲೆ ಮತ್ತು ಶುಗರ್ ಪೌಡರ್ಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ನೀಟಾಗಿ ಬ್ಲೆಂಡ್ ಆಗಬೇಕು ಫ್ರೆಂಡ್ಸ್. ಈ ಟೈಮಲ್ಲಿ ನೀವು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಸಕ್ಕರೆ ಬೇಕು ಎಕ್ಸ್ಟ್ರಾ ಅಂದರೆ ಹಾಕೋಬೋದು. ಆ್ಯಕ್ಚುಲಿ ನಾನು 3/4 ಕಪ್ಪಲ್ಲಿ ಒಂದು 1 ಟೇಬಲ್ ಸ್ಪೂನಷ್ಟು ಮಿಕ್ಸ್ ಇಟ್ಟಿದ್ದೆ. ಆಮೇಲೆ ನನಗೆ ಸಕ್ಕರೆ ಕಡಿಮೆ ಅನಿಸ್ತು, ಹಾಗಾಗಿ ಮತ್ತೆ ಸಕ್ಕರೆ ಫೈನ್ ಪೌಡರ್ ಮಾಡಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್, ಸೊ that ಕಂಪ್ಲೀಟಾಗಿ ಬ್ಲೆಂಡ್ ಆಗಬೇಕು. ಈಗ ನಾವು ತೊಗೊಂಡಿರುವಂಥ ಡ್ರೈ ಫ್ರೂಟ್ಸ್ ಮತ್ತು ಇಲಾಚಿ ಪೌಡರ್ ಎರಡನ್ನೂ ಹಾಕಿ ಎಗೇನ್ 1 ನಿಮಿಷ ಚೆನ್ನಾಗಿ ಬ್ಲೆಂಡ್ ಮಾಡಬೇಕು ಇದನ್ನು. ಫ್ರೆಂಡ್ಸ್ ನೋಡಿ, ಲಡ್ಡು ಮಿಕ್ಸ್ ರೆಡಿ ಆಗಿದೆ. ಇದರಲ್ಲಿ ಇನ್ನೊಂದು ಒಳ್ಳೆಯ ವಿಷಯ ಏನಂದರೆ, ನಾವಿದೇನು ಇನ್ಸ್ಟೆಂಟ್ ಮಿಕ್ಸ್ ರೆಡಿ ಮಾಡ್ಕೊಂಡಿದ್ದೀವಿ, ಇದನ್ನು ನಾವು ಹಾಗೆ ಸ್ಟೋರ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಒಂದು ವಾರ ಇಲ್ಲ ಒಂದು 15 ದಿನ ಇದನ್ನು ನಾವು ಸ್ಟೋರ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ತುಪ್ಪ ಹಾಕ್ಕೊಂಡು ರೋಲ್ಸ್ ಮಾಡ್ಕೋಬೋದು. ಈಗ ನೋಡಿ, ನಾನು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಇನ್ಸ್ಟೆಂಟ್ ಮಿಕ್ಸ್ನ. ಈಗ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾವು ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಯೂಶಲಿ ತುಂಬ ಸಾಫ್ಟಾಗಿ ತುಪ್ಪನ ಈ ಪುಡಿ ಜೊತೆ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಜಸ್ಟ್ ನಮ್ಮ ಫಿಂಗರ್ ಟಿಪ್ಸಲ್ಲಿ ಇದನ್ನು ಮಿಕ್ಸ್ ಮಾಡಿದ್ರೆ ಸಾಕು. ತುಂಬ ಚಪಾತಿ ಹದಕ್ಕೆಲ್ಲ ತರೋದೇನು ಬೇಡ. ಸ್ವಲ್ಪ ಉಂಡೆ ಮಾಡೋ ಅಷ್ಟು ಕನ್ಸಿಸ್ಟೆನ್ಸಿ ಬರ್ತಾ ಇದೆ ಅಂದರೆ ನಾವು ನಿಲ್ಲಿಸ್ಬೋದು. ಆ್ಯಕ್ಚುಲಿ ನಾನು ತೊಗೊಂಡಿರೋ ತುಪ್ಪ ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಇನ್ನೊಂದು 2ರಿಂದ 3 ಟೇಬಲ್ ಸ್ಪೂನ್ ಅಷ್ಟು ಪೌಡರ್ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ತುಂಬ ಸಾಫ್ಟಾಗಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ಮೆಲ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ ಈ ಟೈಮಲ್ಲಿ. ನೋಡಿ, ಇಷ್ಟು ಸಾಫ್ಟಾಗಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ನಾವು ಲಡ್ಡುಗಳು ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಶೇಪಲ್ಲಿ ಕೂರ್ತಾ ಇದೆ. ಆದರೆ ಒಂದೇನು ಅಂದರೆ, ಹಿಟ್ಟು ಡ್ರೈ ಆಗಿಬಿಟ್ರೆ ಕ್ರ್ಯಾಕ್ಸ್ ಬಿಟ್ಕೊಂಡ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ತೇವಾಂಶ ಇರಲಿ ಅಂತ ನಾನು ಕೈಗೆ ಒಂದು ಚೂರು ತುಪ್ಪ ಗ್ರೀಸ್ ಮಾಡ್ಕೋತಾ ಇದ್ದೀನಿ. ಇಷ್ಟು ಕ್ವಾಂಟಿಟಿ ರೋಲ್ಸ್ ಮಾಡೋದಕ್ಕೆ ನಮ್ಗೆ ಹಾರ್ಡ್ಲಿ 1ರಿಂದ 2 ಟೀ ಸ್ಪೂನಷ್ಟು ತುಪ್ಪ ಸಾಕಾಗುತ್ತೆ. ನೋಡಿ, ಈ ಥರ ಎರಡೂ ಕೈಗೆ ತುಪ್ಪ ಗ್ರೀಸ್ ಮಾಡಿಕೊಂಡು ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ರೋಲ್ ಮಾಡಿಕೊಂಡು ನೀಟಾಗಿ ಕ್ರ್ಯಾಕ್ ಇಲ್ಲದೆ ಈ ಥರ ರೋಲ್ಸ್ ಮಾಡಿಕೊಂಡ್ರೆ ಇನ್ಸ್ಟೆಂಟ್ ಲಡ್ಡು ಬೈಟ್ಸ್ ರೆಡಿ ಆಗುತ್ತೆ ಫ್ರೆಂಡ್ಸ್. ನಾನು ಆಗಲೇ ಹೇಳಿದೆ ನೋಡಿ, ಈ ಪೌಡರ್ ನಾವೇನು ಕಲಸಿಟ್ಕೊಂಡಿರ್ತೀವಿ ಇದನ್ನು ಕಂಟೈನರ್ಗೆ ಹಾಕಿ ನಾವು ಸ್ಟೋರ್ ಮಾಡ್ಕೋಬೋದು. ಕೊಬ್ಬರಿ ಹಾಕಿರೋದ್ರಿಂದ ಕೆಡುತ್ತೆ ಅಂದರೆ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ನಿಯರ್ಲಿ ಒನ್ ಮಂತ್ವರೆಗೂ ಸ್ಟೋರ್ ಮಾಡ್ಕೋಬೋದು. ಈಗ ಗಾರ್ನಿಷ್ಗೆ ನಾನಿಲ್ಲಿ ಕ್ಯಾಶ್ಯೂಸ್ ತೊಗೊಂಡಿದ್ದೀನಿ. ಈ ಥರ ಅರ್ಧ ಅರ್ಧ ಪೀಸ್ ಮಾಡಿ ನೀಟಾಗಿ ಪ್ರೆಸ್ ಮಾಡಿ ಇಡ್ತಾ ಇದ್ದೀನಿ. ಬೇಡ, ಆಲ್ರೆಡಿ ಪಿಸ್ತಾಚಿಯೋ ಇದೆ, ತುಂಬ ಡ್ರೈ ಫ್ರೂಟ್ಸ್ ಅನಿಸುತ್ತೆ ಅಂದರೆ ಈ ಸ್ಟೆಪ್ ನೀವು ಸ್ಕಿಪ್ ಮಾಡ್ಬೋದು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋಲಿ. ನೋಡಿದ್ರೆ ನಾನು ಹೇಳಿದ್ನಲ್ಲ, ಎಷ್ಟು ಸಿಂಪಲ್ ಆಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ, ಸಖತ್ತಾಗಿರುತ್ತೆ. ಆ್ಯಂಡ್ ಇದೇನು ಮಿಕ್ಸ್ ಅಂದರೆ ಪೌಡರ್ ನಾವು ರೆಡಿ ಮಾಡ್ಕೊಂಡಿದ್ದೀವಿ, ಇನ್ಸ್ಟೆಂಟ್ ಮಿಕ್ಸ್, ಇದನ್ನು ನಾವು ಯಾರನ್ನ ರಿಲೇಟಿವ್ ಬಂದ ತಕ್ಷಣ ಒಂದು 5 ನಿಮಿಷ ಫ್ರಿಜ್ಜಿಂದ ಈಚೆ ಇಟ್ಟು ತುಪ್ಪ ಮೆಲ್ಟ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಿಟ್ಟು ಹಾಕ್ಕೊಂಡು ಕಲಸಿ ರೋಲ್ ಮಾಡ್ಕೊಂಬಿಟ್ರೆ ನಮ್ಮ ಇನ್ಸ್ಟೆಂಟ್ ಲಡ್ಡು ಬೈಟ್ಸ್ ರೆಡಿ ಆಗಿಬಿಡುತ್ತೆ ಫ್ರೆಂಡ್ಸ್. ರಿಲೇಟಿವ್ಸ್ ಕೂಡ ತುಂಬ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ನಿಮಗೂ ಒಳ್ಳೆ ಸ್ವೀಟ್ ಕೊಟ್ಟೆ ನಿಮ್ಮ ರಿಲೇಟಿವ್ಸ್ಗೆ, ಫ್ರೆಂಡ್ಸ್ಗೆ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಇರುತ್ತೆ. ರೆಸಿಪಿ ತುಂಬ ಸಿಂಪಲ್, ಹಾರ್ಡ್ಲಿ ಒಂದು 10 ನಿಮಿಷದೊಳಗಡೆ ರೆಡಿ ಆಗುತ್ತೆ ಫ್ರೆಂಡ್ಸ್. ನೀವು ಈ ರೆಸಿಪಿ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತೆಲ್ಲ ಯಾರು ನನ್ನ ಈ ಚಾನಲ್ ಅಥವಾ ನನ್ನ ಈ ವಿಡಿಯೋ ನೋಡ್ತಾ ಇದ್ದೀರಾ ಫಸ್ಟ್ ಟೈಮ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ರೆಸಿಪಿ ವಿಡಿಯೋಸ್ ಹಾಗೆ ವ್ಲಾಗ್ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.